ಸೆರೆವಾಸದಿಂದ ಆಚೆ ಬಂದರೆ ಸಾಕಪ್ಪ ಅಂತ ಹೇಳಿ ಒದ್ದಾಡ್ತಾ ಇದ್ದಂತಹ ದಾಸನಿಗೆ ಈಗ ಜೈಲಿನ ಗೋಡೆಗಳ ಒಳಗಡೆನೆ IT drill ಮಾಡಿದೆ. ಕೋಟಿ ಕೋಟಿ ಒಡೆಯನಿಗೆ 84 ಲಕ್ಷ ರೂಪಾಯಿ ಹೇಗೆ ಬಂತು ಅಂತ ಜೈಲಲ್ಲೇ IT ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಈಗ ದಾಸನಿಗೆ ಕಾಸು ಕೊಟ್ಟವರಿಗೂ ಕೂಡ ಕಂಟಕ ಶುರುವಾಗ್ತಾ ಇದೆ.
ಒಂದು ಕಾಲದಲ್ಲಿ darshan ಅಂದ್ರೆ ಸ್ಯಾಂಡಲ್ವುಡ್ ಸುಲ್ತಾನನು ಇವನೇ, ಕಲಾಸಿಪಾಳ್ಯ ಕರಿಯಾನೂ ಇವನೇ, ಮಂಡ್ಯ ಟು ಮೆಜೆಸ್ಟಿಕ್ ವರೆಗೂ ಬಾಸ್ನದ್ದೇ ಹವ. ಚಕ್ರವರ್ತಿಯಾಗಿ ಕ್ರಾಂತಿ ಎಬ್ಬಿಸಿದವನ ಆರ್ಭಟ ಅಷ್ಟಿಷ್ಟಿರ್ಲಿಲ್ಲ ಬಿಡಿ. ಸೋಷಿಯಲ್ ಮೀಡಿಯಾದಲ್ಲೂ ನನ್ನದೇ ದರ್ಬಾರ್, ಸ್ಯಾಂಡಲ್ವುಡ್ನಲ್ಲೂ ನನ್ನದೇ ಕಾರುಬಾರು ಅಂತಿದ್ದವ ಈಗ ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾನೆ. ಒಬ್ರಾದ್ಮೇಲೆ ಒಬ್ಬರು ಜೀವ ಹಿಂಡ್ತಿದ್ದಾರೆ ಅಂತ ನೊಂದು ಬೆಂದು ಹೋಗಿದ್ದಾನೆ. ಪೊಲೀಸರ ತನಿಖೆ ಬಿಸಿಯನ್ನೇ ತಡೆದುಕೊಳ್ಳೋಕೆ ಆಗ್ತಿಲ್ಲ. ಇಂಥ ಹೊತ್ತಲ್ಲಿ IT ಅಧಿಕಾರಿಗಳು ಕೂಡ ಬೆಂಡೆತ್ತಿ ಬರೆ ಎಳೆದಿದ್ದಾರೆ. ಕೋಟಿ ಕೋಟಿ ಒಡೆಯನಿಗೆ 84 ಲಕ್ಷದ ಸಂಕಷ್ಟ. IT ಏಟಿಗೆ ವಿಲವಿಲ ಅಂತಿದ್ದಾನೆ ಕಂಬಿ ಹಿಂದಿನ ಕಾಟೇರ. darshan ಪಾಲಿಗೀಗ ಮಾಡಿದ್ದ ಅನಿಷ್ಟಗಳೆಲ್ಲ ಒಮ್ಮೆಲೆ ಒಕ್ಕರಿಸಿಕೊಳ್ತಿವೆ. ಇಷ್ಟು ದಿನ ಪೊಲೀಸರು ಬೆಂಡೆತ್ತಿ ಬಿಸಿ ನೀರು ಕಾಯಿಸಿದ್ದಾಯ್ತು. ಈಗ IT ಅಧಿಕಾರಿಗಳು ಶುರು ಮಾಡಿದ್ದಾರೆ. 84 ಲಕ್ಷ ಹಣದ ಮೂಲಕ್ಕೆ ಕೈ ಹಾಕಿರೋ IT ಇವತ್ತು ಬಳ್ಳಾರಿ ಜೈಲಲ್ಲೇ ಫುಲ್ ಡ್ರಿಲ್ ಮಾಡಿದೆ. ಬರೋಬ್ಬರಿ 6 ಗಂಟೆಗಳ ಕಾಲ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿ ಜನ್ಮ ಜಾಲಾಡಿದ್ದಾರೆ. ಹಾಗಾದ್ರೆ darshanಗೆ IT ಅಧಿಕಾರಿಗಳು ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ ಅಂತ ನೋಡೋದಾದ್ರೆ, ನಟ darshanನನ್ನ ಅವರ ಆಡಿಟರ್ಗಳ ಸಮ್ಮುಖದಲ್ಲೇ ವಿಚಾರಣೆ ಮಾಡಲಾಯಿತು. ಮಧ್ಯಾಹ್ನ 12:20ರಿಂದ ಶುರುವಾದ ವಿಚಾರಣೆ ಸುಮಾರು 6 ತಾಸುಗಳ ಕಾಲ ನಡೀತು. ಈ ಮಧ್ಯೆ ಊಟಕ್ಕೆ ಅಂತ 30 ನಿಮಿಷ ಬ್ರೇಕ್ ಕೊಟ್ಟಿದ್ದು ಬಿಟ್ರೆ ಬೇರೆಲ್ಲೂ ಗ್ಯಾಪ್ ಕೊಡದಂತೆ 6 ತಾಸು ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ವಿಡಿಯೋ ಆಡಿಯೋ ಮೂಲಕ darshanರ ಎಲ್ಲ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಬಳಸಿದ್ದ ಹಣ ಎಲ್ಲಿಂದ ಬಂತು, 84 ಲಕ್ಷದ ಜೊತೆಗೆ ಇನ್ನೆಷ್ಟು ಹಣ ಬಳಕೆ ಮಾಡಿದ್ರಿ, darshanಗೀಗ ಎಷ್ಟು ಸಂಭಾವನೆ ಪಡೀತಿದ್ದಾರೆ, ಆದಾಯ ತೆರಿಗೆಯನ್ನ ಸರಿಯಾಗಿ ಪಾವತಿ ಮಾಡಿದ್ದಾರಾ ಅನ್ನೋದರ ಮಾಹಿತಿ ಪಡೆದಿದ್ದಾರೆ. ಅತ್ತ darshan ವಿಚಾರಣೆ ಮುಗಿಯುತ್ತಿದ್ದಂತೆ ಇತ್ತ ಆಪ್ತರ ಬಳಗ ಜೈಲಿಗೆ ಎಂಟ್ರಿ ಕೊಟ್ಟಿತ್ತು. ಡೆವಿಲ್ ಸಿನಿಮಾ ನಿರ್ಮಾಪಕ ಜೆಬಿ ಪ್ರಕಾಶ್ ಜೊತೆ ಸುನೀಲ್ ಕುಮಾರ್ ಹಾಗೂ ಶ್ರೀನಿವಾಸ್ ಸಹ darshan ಭೇಟಿ ಮಾಡಿ ಕೆಲಕಾಲ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಡೆವಿಲ್ ಸಿನಿಮಾ ಶೂಟಿಂಗ್ ಅರ್ಧಕ್ಕೆ ನಿಂತ ಬಗ್ಗೆಯೂ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
darshan ಪವಿತ್ರಾಗೆ ನಾಳೆ ವಕ್ರದೆಸೇನಾ ಶುಕ್ರದೆಸೇನಾ. darshan ಹಾಗೂ ಪವಿತ್ರ ಪಾಲಿಗೆ ನಾಳೆ ಮಹತ್ವದ ದಿನ. ಯಾಕಂದ್ರೆ ಇಬ್ಬರೂ ಕೂಡ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದು ನಾಳೆಯೇ ವಿಚಾರಣೆ ನಡೆಯಲಿದೆ. ಹೀಗಾಗಿ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಈಗಿನಿಂದಲೇ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ದಾರೆ. ಒಟ್ನಲ್ಲಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ darshan ಅಂಡ್ ಗ್ಯಾಂಗ್ ಕ್ಷಣ ಕ್ಷಣಕ್ಕೂ ನರಕ ನೋಡ್ತಿರೋದಂತೂ ಸುಳ್ಳಲ್ಲ. ಬಸವರಾಜ್ ಹರನಹಳ್ಳಿ, News18 Ballari.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಬಿಹಾರದಲ್ಲಿ ಪವಿತ್ರ ಸ್ನಾನದ ವೇಳೆ ದುರಂತ ಸಂಭವಿಸಿದ್ದು, ನೀರಿನಲ್ಲಿ ಮುಳುಗಿ 46 ಮಂದಿ ಸಾವನ್ನಪ್ಪಿದ್ದಾರೆ. ಜೀವಿತ್ ಪುತ್ರಿಕಾ ಹಬ್ಬದ ವೇಳೆ ಪ್ರತ್ಯೇಕ ಘಟನೆಗಳಲ್ಲಿ 37 ಮಕ್ಕಳು ಸೇರಿ ಒಟ್ಟು 46 ಜನ ಅಸುನೀಗಿದ್ದು, 3 ನಾಪತ್ತೆಯಾಗಿದ್ದಾರೆ. ಬೆಂಗಳೂರಲ್ಲಿ ಎನ್ಐಎ ಅಧಿಕಾರಿಗಳು ಶಂಕಿತ ಉಗ್ರನನ್ನ ಬಂಧಿಸಿದ್ದಾರೆ. ಆನೇಕಲ್ನ ಜಿಗಣಿಯಲ್ಲಿ ಗಿರೀಶ್ ಬೋರಾ ಅಲಿಯಾಸ್ ಗೌತಮ್ ಅನ್ನುವಾತನನ್ನ ಅರೆಸ್ಟ್ ಮಾಡಲಾಗಿದ್ದು, ಈತ ಗುವಾಹಟಿಯಲ್ಲಿ ಐಇಡಿ ಬಾಂಬ್ ಇಟ್ಟು ಬೆಂಗಳೂರಿಗೆ ಬಂದಿದ್ದ ಎನ್ನಲಾಗ್ತಿದೆ. ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ರೇಪ್ ಕೇಸ್ ವಿಚಾರಣೆ ಮುಂದುವರೆದಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಇವತ್ತು ತಪಾಸಣೆ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ವಿಚಾರಣೆಯ ಪ್ರತಿ ಹಂತವೂ ವಿಡಿಯೋ ರೆಕಾರ್ಡ್ ಮಾಡಲಾಗ್ತಿದೆ. ಮಹಿಳೆ ಪರಿಚಯ ಅಷ್ಟೇ, ನನ್ನ ವಿರುದ್ಧ ಸುಳ್ಳು ಆರೋಪ ಅಂದಿದ್ದಾರಂತೆ. ಹರಿಯಾಣ ವಿಧಾನಸಭೆ ಚುನಾವಣೆ ಹಿನ್ನೆಲೆ ಕರ್ನಾಲ್ನ ಅಸ್ಸಾಂನಲ್ಲಿ ನಡೆದ ಸಭೆಯಲ್ಲಿ ರಾಹುಲ್ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಹರಿಯಾಣದ ಯುವಕರು ಅಮೆರಿಕಾಗೆ ವಲಸೆ ಹೋಗಲು ಕೇಂದ್ರ ಸರ್ಕಾರದ ನಿರುದ್ಯೋಗ ಸಮಸ್ಯೆಯೇ ಕಾರಣ ಅಂತ ಕಿಡಿಕಾರಿದ್ರು. ಮಾನನಷ್ಟ ಕೇಸ್ನಲ್ಲಿ ಶಿವಸೇನೆ ನಾಯಕ ಸಂಜಯ್ ರಾವತ್ ಅವರನ್ನ ದೋಷಿ ಎಂದು ಮುಂಬೈನ ಮಜ್ಗಾಂವ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಘೋಷಿಸಿ 15 ದಿನ ಜೈಲು ಮತ್ತು 25,000 ದಂಡ ವಿಧಿಸಿತ್ತು. ಇದರ ಬೆನ್ನಲ್ಲೇ ರಾವತ್ಗೆ ಜಾಮೀನು ಸಿಕ್ಕಿದೆ. ಹಂಗೇರಿಯಲ್ಲಿ ನಡೆದ ಚೆಸ್ ಒಲಿಂಪಿಯಾಡ್ ಸ್ಪರ್ಧೆಯಲ್ಲಿ ಭಾರತೀಯ ಪುರುಷ, ಮಹಿಳಾ ಚೆಸ್ ತಂಡ ಗೆದ್ದು ಇತಿಹಾಸ ನಿರ್ಮಿಸಿತ್ತು. ಈ ಹಿನ್ನೆಲೆ ಗೆದ್ದವರನ್ನ ಪ್ರಧಾನಿ ಭೇಟಿಯಾಗಿ ಅಭಿನಂದಿಸಿದರು. ರಾಷ್ಟ್ರಪತಿ ಮುರ್ಮು ಸಿಯಾಚಿನ್ ಬೇಸ್ನ ಆರ್ಮಿ ಕ್ಯಾಂಪ್ಗೆ ಭೇಟಿ ನೀಡಿ ಯುದ್ಧ ಸ್ಮಾರಕಕ್ಕೆ ನಮನ ಸಲ್ಲಿಸಿದರು. ಬಳಿಕ ಮಾತನಾಡಿ, ಸೈನಿಕರ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಇದೆ ಹಾಗೂ ಸೈನಿಕರ ಶ್ರಮವನ್ನ ದೇಶದ ಎಲ್ಲಾ ಜನರು ಸ್ಮರಿಸ್ತಾರೆ ಅಂದರು.